ಅಲ್ಲಿ ಐತಣ್ಣ ಮನ್ಯಾಗ.
ನೋಡಿ ಮುದಿಯಕ್ಕೆ ತೇಲ್ಕೊಂಡ್ ಬರ್ತಾಳೆ ಇವ.
ಏ ಮಾಮ, ಈತ ಬಂತು.
ಏ ಮೆಲ್ಗ ಬಾ.
ಸಿಂಧನೂರು ತಾಲೂಕಿನ ಅಂಬಾಮಠದ ಹತ್ತಿರ ಇರುವಂಥ ಮುಕ್ಕುಂದ ಒಂದು ಗ್ರಾಮ. ಆ ಗ್ರಾಮದಲ್ಲಿ ಸುಮಾರು ವರ್ಷಗಳಿಂದ ಸ್ಮಶಾನ ಇದ್ದರೂ ಕೂಡ ಇಲ್ಲದಂತಾಗಿದೆ. ಸ್ಮಶಾನ ಎಲ್ಲಿದೆ ಹಾಗಾದರೆ? ಊರಿಂದ ತುಂಗಭದ್ರಾ ನದಿ ದಂಡೆ ಪಕ್ಕ ಇದೆ ಸ್ಮಶಾನ. ತುಂಗಭದ್ರಾ ನದಿ ದಾಟಿ ಹೆಣ ಹೂಳಲಿಕ್ಕೆ, ಶವ ಸಂಸ್ಕಾರ ಮಾಡಲಿಕ್ಕೆ ಊರಿನ ಜನ ಹೋಗುದು. ಈ ಒಂದು ಸ್ಥಿತಿ ಭಾಳ ಗಂಭೀರವಾಗಿದೆ. ಯಾಕಂದರೆ ಇರಲಿಕ್ಕೆ ಮನೆ ಅದು ಇದು ಎಲ್ಲ ಕೇಳ್ತಾ ಇದ್ವಿ. ಆದರೆ ಇಲ್ಲಿನ ಸರ್ಕಾರ ಹೊಳೆ ದಾಟಿ ಉಳ್ಬೇಕಾದ ಸ್ಥಿತಿ ನಿರ್ಮಾಣ ಆಗಿರೋದ್ರಿಂದ ಮಳೆಗಾಲ ಅಥವಾ ಏನಾರ ಪ್ರವಾಹ ಬಂದರೆ ಅಥವಾ ನದಿ ನೀರು ಡ್ಯಾಮಿಗೆ ಬಿಟ್ಟರೆ, ಹೊಸಪೇಟೆಯಿಂದ ಡ್ಯಾಮ್ ನೀರು ನದಿಗೆ ಬಿಟ್ಟರೆ ಸಂಪೂರ್ಣ ಹೊಳೆ ತುಂಬಿ ಬರ್ತದೆ. ತುಂಬಿ ಬಂದ ಸಮಯದಲ್ಲಿ ಹೆಣ ಹೂಳಲಿಕ್ಕೆ ಜಾಗಿಲ್ಲಾರ ಸ್ಥಿತಿ ನಿರ್ಮಾಣ ಆಗ್ತದೆ. ಅದಕ್ಕೆ ಇದು ಅನ್ಸೈಂಟಿಫಿಕ್. ಇದು ಇವತ್ತಿಂದಲ್ಲ, ಮುಕ್ಕುಂದ ಗ್ರಾಮದಲ್ಲಿ ಎಲ್ಲ ಗ್ರಾಮಸ್ಥರಲ್ಲಿ ಏನಾಗಿದೆ, ಟೋಟಲಿ ಇದು ಹೆಣ ಹೂಳಲಿಕ್ಕೆ ಸುಲಭವಾಗಿ ಅಥವಾ ಅಲ್ಲಿನ ವಾತಾವರಣ, ಅಲ್ಲಿನ ಭೂಮಿ, ಅಲ್ಲಿ ನಿಗದಿ ಮಾಡುವಂಥ ಭೂಮಿ ಅನ್ಸೈಂಟಿಫಿಕ್, ಅವೈಜ್ಞಾನಿಕವಾಗಿದೆ. ಆದರೆ ಜನ ಎಲ್ಲಿ ಶವ ಸಂಸ್ಕಾರ ಮಾಡೋದು? ಹೀಗಾದರೆ ಹೇಗೆ ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದು ಇವತ್ತಿಂದಲ್ಲ, ಸುಮಾರು ವರ್ಷಗಳ ಪರಿಸ್ಥಿತಿ. ಹೀಗೆ ಶವ ಸಂಸ್ಕಾರ ಮುಕ್ಕುಂದ ಗ್ರಾಮದಲ್ಲಿ ನಡೆದಿದೆ.
ಅಲ್ಲಿ ಈಗ ಸ್ಮಶಾನ ಸಮಸ್ಯೆ ಆಗಿದೆ. ಈ ಕುರಿತು ಯಾರಿಗೆ ಹೇಳಿಲ್ಲ ಅಂತಲ್ಲ, ಜನ, ಇಡೀ ಊರು ಜನ ಈ ಎಲ್ಲ ಪಕ್ಷಭೇದ ಮರೆತು, ಯಾಕಂದ್ರೆ ಈ ಒಂದು ಊರಿಗೆ ಸ್ಮಶಾನ ಖಂಡಿತ ಬೇಕೇ ಬೇಕು. ತಹಶೀಲ್ದಾರರು ಏನು ಮಂಜೂರು ಮಾಡಿದ್ರು, ಸರ್ವೆ ನಂಬರ್ 238/2ರಲ್ಲಿ 1 ಎಕರೆ 3 ಗುಂಟೆ ಏನು ಹೊಳೆ ಆಚೆ, ಹೊಳೆ ದಾಟಿದ ಮೇಲೆ ಏನು ಸ್ಮಶಾನ ಇದೆ, ಅದು ಅನ್ಸೈಂಟಿಫಿಕ್ ಆಗಿದೆ. ಇದನ್ನ ಚೇಂಜ್ ಮಾಡ್ರಿ, ಇದು ಊರ ಹತ್ರಕ್ಕೆ ತಗೊಂಬರ್ರಿ. ಹೊಳೆ ಅಂದ್ರೆ ಹೊಳೆ ಈ ಕಡೆ ತಗೊಂಬರ್ರಿ, ತುಂಗಭದ್ರಾ ನದಿಯ ಹೊಳೆ ಈ ಕಡೆ ತಗೊಂಬಂದ್ರೆ ಶವ ಸಂಸ್ಕಾರ ಮಾಡಲಿಕ್ಕೆ ಯಾವ ಸಮಯದಲ್ಲಿ ಹೋದ್ರೆ, ರಾತ್ರಿ ಹೋಗ್ಲಿ ಹಗಲಿ ಹೋಗ್ಲಿ, ಯಾವಾಗಾರು ಸಾಧಿಸಿ, ಯಾವ ಟೈಮ್ಗೆ ಹೇಳಿ ಸಾಯಕ್ಕಾಗೋದಿಲ್ಲ. ಅದಕ್ಕೆ ಇದನ್ನು ಈ ಕಡೆ ತಗೊಂಬನ್ನಿ ಅಂತೇಳಿ ಜನಪ್ರತಿನಿಧಿಗಳಿಗೆ ಮತ್ತು ತಹಶೀಲ್ದಾರರಿಗೆ, ಇಲ್ಲಿನ ಕಂದಾಯ ಅಧಿಕಾರಿಗಳಿಗೆ, ಸಂಬಂಧಪಟ್ಟವರಿಗೆ ಯಾರಿಗೂ ಕೂಡ ನಾವು ಗ್ರಾಮಸ್ಥರು ಮನವಿ ಕೊಟ್ಟರು ಕೂಡ ಯಾವುದೇ ಪ್ರಯೋಜನವಾಗದೇ ನಿರ್ಲಕ್ಷ್ಯ ವಹಿಸಿದರೆ ಕೂಡಲೇ ನಮ್ಮ ಒತ್ತಾಯ ಆಗಿದೆ, ಕೂಡಲೇ ಮುಕುಂದ ಗ್ರಾಮಕ್ಕೆ ಏನು ಹೊಳೆ ಆಚೆ ಇರುವಂಥ ಏನು ಸರ್ವೆ ನಂಬರ್ 838, ಏನು 1 ಎಕರೆ 3 ಗುಂಟೆ ಸ್ಮಶಾನಕ್ಕಾಗಿ ನಿಗದಿ ಮಾಡಿದ್ರಿ, ಅದನ್ನ ಬಿಟ್ಟು ಹೊಳೆ ಈ ಕಡೆನೆ ಊರ ಹತ್ರದಲ್ಲಿರುವಂಥ ಬೇರೆ ಜಾಗ ಸರ್ಕಾರದಿರಲಿ ಅಥವಾ ಬೇರೆ ಖರೀದಿ ಮಾಡೋದಾಗಿರಲಿ, 1 ಎಕರೆ ಅಥವಾ ಅದಕ್ಕಿಂತ ಹೆಚ್ಚು ಸ್ಮಶಾನ ಜಾಗವನ್ನ ಭೂಮಿ ಖರೀದಿ ಮಾಡಿ ಸ್ಮಶಾನಕ್ಕೆ ನೀವು ಮೀಸಲಿರಿಸಬೇಕಂತೇಳಿ ಸರ್ಕಾರಕ್ಕೆ ಈ ಮೂಲಕ ನಾವು ಗ್ರಾಮಸ್ಥರ ಪರವಾಗಿ ಒತ್ತಾಯ ಮಾಡ್ತಾ ಇದ್ದೀವಿ. M Gangadhar, CPML Registrar.